ರೈತ ಅಂದರೆ ದೇಶದ ಬೆನ್ನೆಲುಬು. ಆದರೆ ರೈತರಿಗೆ ಸಾಲು ಸಾಲು ಸಮಸ್ಯೆಗಳು ಬೆಂಬಿಡದೆ ಕಾಡುತ್ತಿವೆ. ಕಳೆದ ವರ್ಷ ಮುಂಗಾರು ಮತ್ತು ಹಿಂಗಾರು ಮಳೆ ಕೈಕೊಟ್ಟು ರೈತರು ಭೀಕರ ಬರಗಾಲ ಅನುಭವಿಸಿದ್ದರು. ಹಲವು ರೈತರು ಒಂದು ಬಾರಿ ಬಿತ್ತನೆ ಮಾಡಿ ನಷ್ಟ ಅನುಭವಿಸಿದ್ದರೆ, ಮತ್ತೆ ಹಲವು ರೈತರು 2-3 ಬಾರಿ ಬಿತ್ತನೆ ಮಾಡಿ ಹಾನಿ ಅನುಭವಿಸಿದ್ದರು. ಮಳೆರಾಯನ ಆಗಮನ ಆಗದಿದ್ದಕ್ಕೆ ಮಾಡಿದ ಖರ್ಚು ಬಾರದಂತಾಗಿ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದರು. ಕೆಲವು ಕಡೆಗಳಲ್ಲಿ ರೈತರು ಮಾಡಿದ ಸಾಲ ತೀರಿಸಲಾಗದೆ ಸಾಲದ ಶೂಲಕ್ಕೆ ಬಲಿಯಾಗಿದ್ದಾರೆ. ಪ್ರಸಕ್ತ ವರ್ಷ ಮಳೆರಾಯನ ಆಗಮನವಾಗಿದೆ. ರೈತರು ನಾ ಮುಂದು ತಾ ಮುಂದು ಅಂತ ಬಿತ್ತನೆ ಮಾಡಿದ್ದಾರೆ. ಬಿತ್ತನೆ ನಂತರ ಮಳೆ ಕೈಕೊಟ್ಟರೂ ನಂತರದಲ್ಲಿ ಮಳೆ ಸುರಿದಿದೆ. ಇದರಿಂದ ರೈತರ ಜಮೀನುಗಳಲ್ಲಿ ಹಸಿರು ಕಾಣುತ್ತಿದೆ. ಆದರೆ ಕಳೆದ ಕೆಲವು ದಿನಗಳಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆ ಮತ್ತೆ ರೈತನನ್ನು ಹೈರಾಣಾಗಿಸಿದೆ. ಬೆಳೆ ಉತ್ತಮವಾಗಿ ಬೆಳೆಯುತ್ತಿದ್ದರೂ ನಿರಂತರ ಮಳೆಗೆ ಹಲವು ರೋಗಗಳು ಕಾಣಿಸಿಕೊಳ್ಳುವ ಭೀತಿ ಎದುರಾಗಿದೆ. ಇನ್ನು ನದಿ ಪಾತ್ರದ ರೈತರ ಪರಿಸ್ಥಿತಿಯಂತೂ ಹೇಳತೀರದಾಗಿದೆ. ಅದರಲ್ಲೂ HAVERI ಜಿಲ್ಲೆಯಲ್ಲಿ ವರದಾ, ಕುಮುದ್ವತಿ, ತುಂಗಭದ್ರಾ ಮತ್ತು ಧರ್ಮಾ ನದಿಗಳು ಹರಿದು ಹೋಗಿವೆ. ಕರಾವಳಿ, ಮಲೆನಾಡು ಸೇರಿದಂತೆ ರಾಜ್ಯದ ಹಲವೆಡೆ ಕಳೆದ ಕೆಲವು ದಿನಗಳಿಂದ ನಿರಂತರ ಮಳೆ ಸುರಿಯುತ್ತಿದೆ. ಇದರಿಂದ ನದಿಗಳಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿದೆ. ನದಿಗಳು ಭೋರ್ಗರೆದು ಹರಿಯುತ್ತಿವೆ. ಪರಿಣಾಮವಾಗಿ ನದಿ ಪಾತ್ರದ ರೈತರ ಜಮೀನುಗಳಲ್ಲಿ ಬೆಳೆದ ಬೆಳೆಗಳು ಜಲಾವೃತಗೊಂಡಿವೆ. ಕಳೆದ ವರ್ಷ ಭೀಕರ ಬರಗಾಲ ಅನುಭವಿಸಿದ್ದ ರೈತರಿಗೆ ಈಗ ಜಮೀನುಗಳು ಜಲಾವೃತಗೊಂಡಿರುವುದು ಗಾಯದ ಮೇಲೆ ಬರೆ ಎಳೆದಂತಾಗಿದೆ.
ಏನು ಮಾಡಿದ್ರಿ ಸರ್ ನೋಡಿರಿ, ಎಲ್ಲ ಮಾಡಿ ಮಾಡಿ ಎಲ್ಲ ಜೀವನ ನಮ್ದು ಹೆಂಗೆ ರೀ? ಎಲ್ಲ ಥರದ ಇದಕ್ಕೆ ಹಾಕೋದು. ಈ ನಮ್ಮನೆ ಜೀವನ ಹಾಳಾದ್ರೆ ಹೆಂಗೆ ಮಾಡಿದ್ರಿ ನಾವು?
ಎಷ್ಟು ಎಕರೆ ಬೆಳೀತ್ರಿ ಇದು?
ಇದು 2 ಎಕರೆ ಬೆಳೀರಿ ಇದು. ಈ 1 ಎಕರೆ ಮೆಣ್ಸಿನ ಹಾಕೀವಿ ರೀ, ಅರ್ಧ ಎಕರೆ ಟಮಟಿ ಮುಳ್ಗಾಯಿ ಹಾಕೀವಿ ರೀ. ಏನು ಮಾಡೋಕ್ಕಾಗ್ರಿ ನೋಡಿರಿ, ಇಲ್ಲ ಹೊಳಿ ಬಂದು ಹಿಂಗಾದ್ರೆ ಏನು ಮಾಡಿದ್ರಿ ಸರ್ ನಾವು? ಗೌರ್ಮೆಂಟ್ ಏನು ಕೊಡಲ್ಲ ರೀ ಇದಕ್ಕೆ. 2-3 ಸಾವಿರ ರೂಪಾಯಿ ಕೊಡ್ತಾರೆ, ಎದಕ್ಕೆ ಆಕತ್ರಿ ಅದು? ಹಾಂ, ಹಿಂಗೆಲ್ಲ ಲಾಸ್ ಆದ್ರೆ ವರ್ಷ ವರ್ಷ ಇದೇ ಬೆಳೆಯೋರಿ ನಮ್ಮದು. ಹಾಂ, ಏನಾರ ಮಾಡಿದ್ರೆ ಸಣ್ಣ ಹೊಲ ರೀ ನಮಗೆ. ಏನು ಮಾಡೋಕ್ಕಾಗಲ್ಲ ರೀ ಸರ್ ನಮ್ಗೆ, ಏನು ಮಾಡೋಕ್ಕೆ ಚಾನ್ಸೇ ಇಲ್ಲ ರೀ ನಮಗೆ.
ಇನ್ನು ಹೊಳಿ.
ಹಾಂ, ಇಲ್ಲಿ ಮೆಣ್ಸಿನ ಗಿಡ ರೀ ಸರ, ತಳಗೆ ಮುಳ್ಗಾಯಿ, ಟಮಾಟಿ ಎಲ್ಲ ಐತೆ ರೀ.
ಏನೇನು ಹಚ್ಚಿರಿ? ಎಷ್ಟು ಖರ್ಚು ಮಾಡಿರಿ?
1 ಲಕ್ಷ ರೂಪಾಯಿ ಮ್ಯಾಗ ಖರ್ಚು ಮಾಡೀವಿ ರೀ ನಾವು.
ಈಗ ಏನಾಗೈತೆ ರೀ?
ಈಗ ಏನಾಗೈತೆ ರೀ? ಏನು ಹೊಳಿ ಹೊಕ್ರಿ, ಏನಾಗಕ್ಕೆ ಏನು ಆಕತ್ರಿ?
ಓಟ್ ಲಾಸ್ ಆಗೈತ್ರಿ.
ಓಟ್ ಲಾಸ ರೀ.
ಈಗ ಮಂದಿ ಮಂದಿ ಹರ್ಕೊಂಡ್ ಹೊಂಟ್ರಿ.
ಮಂದಿ ಮಂದಿ ಹರ್ಕೊಂಡು ಹೊಂಟ್ರೆ ನೋಡ್ರಿ ಯಾರಿಗೆ ಅಂತ. ನಿನ್ನಿಂದ ಇವತ್ತು ಇವತ್ತು ಬಿದ್ದಿರಿ ಸರ್ ನೀವು. ನಿನ್ನೆ ಅಂತ ಓಟ್ ಗಂಟು ಗಂಟು ಸಂತೆ ಎಲ್ಲ ತಿನ್ನಕ್ಕೆ ಬರ್ತಾರೆ. ಏನು ಮಾಡನ್ರಿ ನಾವು? ಯಾರಿಗೆ ಬೇಡ ಅಂತ ಯಾರಿಗೆ ಬೇಡ ಅಂತ. ಹ್ಞೂ,
ಅದರಲ್ಲೂ HAVERI ತಾಲೂಕಿನ ಕೊರಡೂರು ಗ್ರಾಮದ ರೈತ ಫಕೀರೇಶ್ ಕೋಡಬಾಳ್ ಅವರ ಪರಿಸ್ಥಿತಿಯಂತೂ ಹೇಳತೀರದು. ಇರುವ ತಮ್ಮ 2 ಎಕರೆ ಜಮೀನಿನಲ್ಲಿ ಫಕೀರೇಶ್ ಹಲವು ವರ್ಷಗಳಿಂದ ತರಕಾರಿ ಬೆಳೆಯುತ್ತಾರೆ. ಕಳೆದ ವರ್ಷ ಮಳೆ ಇಲ್ಲದಕ್ಕೆ ತರಕಾರಿ ಬೆಳೆ ಕೈಕೊಟ್ಟಿತ್ತು. ಪ್ರಸಕ್ತ ವರ್ಷ 2 ಎಕರೆ ಜಮೀನಿನಲ್ಲಿ 1 ಲಕ್ಷ ರೂಪಾಯಿ ಖರ್ಚು ಮಾಡಿ ಮೆಣಸಿನಕಾಯಿ, ಬದನೆಕಾಯಿ, ಟೊಮೆಟೊ, ಚೌಳಿಕಾಯಿ ಬೆಳೆ ಬೆಳೆದಿದ್ದರು. ಬೆಳೆಗಳು ಈಗ ಫಸಲು ನೀಡುವ ಹಂತದಲ್ಲಿದ್ದವು. ಆದರೆ ಕಳೆದ ಕೆಲವು ದಿನಗಳಿಂದ ಧೋ ಎಂದು ಸುರಿಯುತ್ತಿರುವ ಮಳೆಯಿಂದ ವರದಾ ನದಿ ಉಕ್ಕಿ ಹರಿಯುತ್ತಿದೆ. ಹೀಗಾಗಿ ರೈತ ಫಕೀರೇಶ್ ಕೋಡಬಾಳ್ ಅವರ ಜಮೀನಿಗೆ ವರದಾ ನದಿ ನೀರು ನುಗ್ಗಿದೆ. ಇದರಿಂದ ಬೆಳೆಗಳು ನೀರಿನಿಂದ ಆವೃತವಾಗಿದ್ದು ತರಕಾರಿ ನೀರಲ್ಲಿ ನಿಂತು ಹಾಳಾಗುತ್ತಿದೆ. ಟೊಮೆಟೊ, ಮೆಣಸಿನಕಾಯಿ, ಬದನೆಕಾಯಿ ಸೇರಿದಂತೆ ತರಕಾರಿಗೆ ಈಗ ಮಾರುಕಟ್ಟೆಯಲ್ಲಿ ಉತ್ತಮ ದರವಿದೆ. ಹೀಗಾಗಿ ಈ ವರ್ಷದ ಕೃಷಿ ಲಾಭದಾಯಕ ಆಗುತ್ತದೆ ಎಂದುಕೊಂಡಿದ್ದ ರೈತ ಫಕೀರೇಶನ ಕುಟುಂಬಕ್ಕೆ ವರದಾ ನದಿ ಸಂಕಷ್ಟ ತಂದೊಡ್ಡಿದೆ. ನದಿ ನೀರಿನಿಂದ ತರಕಾರಿ ಬೆಳೆಗಳು ಸಂಪೂರ್ಣ ಹಾಳಾಗುತ್ತಿವೆ. ಬರೋಬ್ಬರಿ 1 ಲಕ್ಷ ರೂಪಾಯಿ ಖರ್ಚು ಮಾಡಿ ಬೆಳೆದಿದ್ದ ಬೆಳೆಗಳು ನೀರಿನಲ್ಲಿ ಹೋಮ ಮಾಡಿದಂತಾಗಿದ್ದು, ಕೃಷಿಯ ಸಹವಾಸವೇ ಸಾಕು ಎಂಬ ಪರಿಸ್ಥಿತಿಗೆ ರೈತ ಬಂದು ನಿಂತಿದ್ದಾನೆ. ರೈತನ ಜಮೀನಿನಲ್ಲಿ ಇಷ್ಟೆಲ್ಲ ಬೆಳೆ ಹಾನಿಯಾಗುತ್ತಿದ್ದರೂ ಈವರೆಗೆ ಯಾವುದೇ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಯಾರೊಬ್ಬರೂ ರೈತರ ಜಮೀನಿಗೆ ಭೇಟಿ ನೀಡಿಲ್ಲ. ಇದು ರೈತನನ್ನು ಮತ್ತಷ್ಟು ಚಿಂತೆಗೀಡು ಮಾಡಿದೆ.
ನಮ್ಮದು ಚೌಳಿಕಾಯಿ ಹಾಕಿದ್ವಿ ರೀ. ಚೌಳಿಕಾಯಿ ಹೋತು, ಮುಳಗಾಯಿ, ಟಮಾಟಿ, ಮೆಣಸಿನ್ಕಾಯಿ 4 ಥರ ಕಾಯಿಪಲ್ಲೆ ಹಾಕಿದ್ವಿ ರೀ. ಕಾಯಿಪಲ್ಲೆ ಮ್ಯಾಗ ನಮ್ಮ ಜೀವನ ಇರೋದು ಸ್ವಲ್ಪ ಹೊಲ, 2 ಎಕರೆ ಹೊಲ ರೀ. 2 ಎಕರೆ ಹೊಲದ ಮ್ಯಾಗ ಜೀವನ ಮಾಡ್ಬೇಕು ನಾವು. ಅದು ಓಟ್ದೆ ಇಲ್ಲಿ ನೋಡ್ರಿ, ಇಲ್ಲಿ ಓಟ್ ಹೊಳಿ ಬಂದೆಲ್ಲ ಕೊಚ್ಕೊಂಡು ಹೋಗೈತಿ. ಏನು ಮಾಡಿದ್ರಿ ಭಾರಿ. ಈಗ ಕಾಯಿಪಲ್ಲೆ ದೊಡ್ಡ ಮಾರ್ಕೆಟ್ ಐತ್ರಿ. ಟಮಾಟಿ 100 ರೂಪಾಯಿ ಕೆಜಿ ಐತ್ರಿ, ಓಟ್ ನೀರಾಗ ಹೋಗ್ಬಿಡ್ತ್ರಿ. ಮೆಣ್ಸಿನ್ಕಾಯಿ 50-60 ರೂಪಾಯಿ ಕೆಜಿ ಐತ್ರಿ, ಅದು ನೀರಾಗ ಹೋತು. ಮುಳಗಾಯಿ ಅಂದ್ರೆ ಅದು ಒಂದು ರೇಟ್ ಐತ್ರಿ, ಅದು ಹೋತು. ಈಗ ನಮ್ಮದು ಎಲ್ಲ ಇಷ್ಟೆಲ್ಲ ಬಂಡವಾಳ ಹಾಕಿ ಪೀಕ್ ಬರೋ ಟೈಮ್ನಾಗ ಹೋಗ್ಬಿಡ್ತ್ರಿ.
ಪ್ರತಿ ವರ್ಷ ಹಿಂಗೆ ಆಗತ್ತೆ.
ಪ್ರತಿ ವರ್ಷನೂ ಏನು ರೀ ಹಂಗೆ, ಒಂದು ವರ್ಷ ಮಳೆ ಬರಂಗಿಲ್ಲ, ಒಂದು ವರ್ಷ ಜಾಸ್ತಿ ಬಂದೆಲ್ಲ ತೇಲ್ಕೊಂಡು ಹೋಕೋರಿ. ಹಿಂಗಾಗಿ ಜೀವನ ಭಾಳ ಕಷ್ಟ ಆಗ್ಬಿಡುತ್ತೆ ರೀ. ಈ ಅಗ್ರಿಕಲ್ಚರ್ ರೈತರಾಗಿ ಹುಟ್ಟಬಾರ್ದು ಅನ್ಸ್ಬಿಟ್ಟೈತಿ.
ಇನ್ನೂ ಏರಿಕೆ ಐತೇನ್ರಿ ಹೊಳಿ?
ದಿನ ದಿನ ಏರಿಕೆ ಆಗಾಕ ಕುಂತೈತ್ರಿ. ಇದ್ದಿದ್ದು ಸಣ್ಣ ಪುಟ್ಟ ಕಾಯೆಲ್ಲ ಹರಿದು ಕೊಡಾಕ ಕುಂತವ್ರಿ. ಅದು ಅವ್ರು ಕೇಳಿದ ರೇಟಿಗೆ ಕೊಡಬೇಕು, ಇಲ್ಲ ಅಂತಂದ್ರೆ ದಲ್ಲಾಳಿಗಳ ಕಾಟ, ಎಲ್ಲ ಸಮಸ್ಯೆ ಭಾಳ ಸಮಸ್ಯೆ ಆಗೈತಿ.
ನಿಮ್ಮ ಹೆಸ್ರು ರೀ?
ಮಾಡಿ.